ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಒಂದು ಭಾಗದಲ್ಲಿ ಮಾಡೆಲ್ ಕ್ವಶನ್ ಪೇಪರ್ 2023ಗೆ ಮೊದಲನೇ ಪ್ರಶ್ನೆ ಏನು ಬಂದಿದೆ ನೋಡಿ. ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ, ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕೇಳಿದ್ದಾರೆ. ಇದನ್ನು x1 y1 ಅಂತ ತಗೊಳ್ರಿ, ಇದನ್ನು x2 y2 ಅಂತ ತಗೊಳ್ರಿ. ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ ನಿಮಗೆ. ಮಧ್ಯಬಿಂದು ಸೂತ್ರ ಸ್ವಲ್ಪ ಬರ್ಕೊಂಡು ಮಾಡಬೇಕು. ಇದನ್ನು x1 plus x2 divided by 2 ಬರಿಬೇಕೆಲ್ಲರೂ, y1 plus y2 divided by 2. ಈ ವಿವರಣೆಯನ್ನು ಉತ್ತರ ಪತ್ರಿಕೆಯಲ್ಲಿ ಬರೆಯುವ ಅವಶ್ಯಕತೆ ಇಲ್ಲ. ಆಪ್ಷನ್ ಯಾವುದೈತೆ ಅನ್ನೋದು ಬರೆಯೋದೈತೆ ಅಂದರೆ ಗೊತ್ತು ಮಾಡ್ಕೋಬೇಕಂದ್ರೆ ಲೆಕ್ಕಾಚಾರ ಮಾಡಿ ನೋಡಬೇಕಾಗ್ತದೆ. x1 ಅಂದರೆ ಎಷ್ಟಿದೆ ನೋಡಿರಿ, 4 ಇದೆ. 4 ಪ್ಲಸ್ x2 2 ಇದೆ. 4 ಪ್ಲಸ್ 2 ಬಾಗ್ಲೆ 2. ಆಮೇಲೆ y1 plus y2 ಅಂದರೆ 3 ಪ್ಲಸ್ 1 ಬಾಗ್ಲೆ 2. ಇನ್ನು 4ಕ್ಕೆ 2 ಕೂಡಿಸಿದ್ರೆ ಎಷ್ಟಾಗ್ತದೆ ನೋಡ್ರಿ, 6 ಆಗ್ತದೆ. 6ಕ್ಕೆ 2ರಿಂದ ಭಾಗಿಸ್ತೀರಾ. ಆಮೇಲೆ 3ಕ್ಕೊಂದು ಕೂಡಿಸಿದ್ರೆ 4, 4ಕ್ಕೆ 2 ಭಾಗಿಸ್ತೀರಾ. ಉತ್ತರ ಎಷ್ಟು ಬರ್ತದೆ ನೋಡ್ರಿ, 2 ಒಂದಲೇ 2 ಮೂರಲೇ, ಆಮೇಲೆ 2 ಒಂದಲೇ 2 ಎರಡಲೇ. ಅಂದರೆ ನಿಮಗೆ ಈ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಏನು ಬರ್ತದೆ, 3 ಮತ್ತು 2 ಬರ್ತದೆ. ಇದು ಎಲ್ಲಿ ಕಂಡು ಬರ್ತಾ ಇದೆ ಅನ್ನೋದು ಆಪ್ಷನ್ ಸಿನಲ್ಲಿ ಕಂಡು ಬರ್ತಾ ಇದೆ. ಹಾಗೇನೆ ಮುಂದಿನ ಒಂದು ಪ್ರಶ್ನೆ, ಮೂಲ ಬಿಂದು ಅಂದರೆ ಓ ಮತ್ತು ಈ ಪಿ ಬಿಂದು. ಓ ಮೂಲ ಬಿಂದು ಇದು 0, 0, ಆಮೇಲೆ ಪಿ ಬಿಂದು ಇದು 3 4. ಈ ಬಿಂದುಗಳ ನಡುವಿನ ದೂರ ಏನು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. OP ದೂರ ಮೂಲ ಬಿಂದುವಿನಿಂದ ಯಾವುದೇ ಬಿಂದು ಪಿ ಆಫ್ ಎಕ್ಸ್ ವೈನ ದೂರ ಏನು ಅಂತ ನಿಮಗೆ ಸೂತ್ರ ಗೊತ್ತು. ರೂಟ್ ಏನೋ ಸೂತ್ರ, x square plus y square ಬರಿಬೇಕು. Under root x square plus y square, x square plus y square. ಇಲ್ಲಿ ಎಕ್ಸನ ಬೆಲೆ 3 ತೊಗೋಬೇಕು, ವಾಯ್ನ ಬೆಲೆ 4 ತೊಗೋಬೇಕು. ಹೀಗಾಗಿ root x square plus y square 3ರ ವರ್ಗ 4ರ ವರ್ಗ 9 16 ಪೂರ್ಣ ವರ್ಗ ಸಂಖ್ಯೆ ಬರ್ತದೆ. 25, 25ರ ವರ್ಗಮೂಲ ಎಷ್ಟು ಅಂದರೆ ನಿಮಗೆ OP ಉದ್ದ ಎಷ್ಟಾಗ್ತದೆ, 5 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. OP equal to 5 ಮಾನಗಳು. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಭಾಗ ಪ್ರಮಾಣ ಸೂತ್ರದ ಮೇಲಿದೆ. ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2 3 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಈ ಬಿಂದು ಏನು ತಗೊಳ್ರಿ, ಎ ಅಂತ ತಗೊಳ್ರಿ, -1, 7. ಆಮೇಲೆ ಇದನ್ನು ಬಿ ಅಂತ ತಗೊಳ್ರಿ, ಇದು 4, -3 ಆಗಿರಲಿ. ಈ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂತಹ ರೇಖಾಖಂಡವನ್ನು ಪಿ ಅಂತಕ್ಕಂಥ ಬಿಂದು ಇದು ಯಾವ ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ, 2 3 ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ. ಹಾಗಾದರೆ ಈ ವಿಭಾಗಿಸುವ ಬಿಂದು ಅಂದರೆ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಇದು m1 ಆಗ್ತದೆ 2, ಆಮೇಲೆ m2 ಏನಾಗ್ತದೆ? 3 ಆಗ್ತದೆ. x1 y1 ಮತ್ತು x2 y2 ಈ ಎರಡು ಬಿಂದುಗಳಿಂದ ನಮಗೆ ಸಿಗ್ತವೆ. ಇವುಗಳನ್ನು ಬಳಸಿಕೊಂಡು ನಾವೇನು ಮಾಡಬೇಕು ಅಂತಂದರೆ ಭಾಗ ಪ್ರಮಾಣ ಸೂತ್ರವನ್ನು ಅನುಸರಿಸ್ಕೋಬೇಕು. P bracket x comma y is equal to m1 x2 plus m2 x1 divided by m1 plus m2, m1 plus m2. ಇದು ಮೊದಲನೇ ನಿರ್ದೇಶಾಂಕ. ಇನ್ನು ಎರಡನೇದು ಏನಪ್ಪ ಅಂತಂದರೆ m1 y2, m1 y2 plus m2 y1 divided by m1 plus m2. ಇದು ನಮಗೆ ಎರಡನೇ ನಿರ್ದೇಶಾಂಕ. ಈ ಒಂದು ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸ್ತಾ ಹೋದರೆ ನಿಮಗೆ ಪಿ ಬಿಂದುವಿನ ನಿರ್ದೇಶಾಂಕಗಳು ಸಿಕ್ಕೇ ಸಿಗ್ತವೆ. m1 into x2 ಇದೆ, m1 into x2, m1 2 ಇದೆ, x2 ಎಷ್ಟಿದೆ ನೋಡ್ರಿ, 4 ಇದೆ, ಪ್ಲಸ್ m2 3 ಇದೆ, x1 ಎಷ್ಟಿದೆ? -1 ಇದೆ. ಅದಕ್ಕೆ ಬ್ರಕೆಟ್ ಹಾಕಿ ಬರೀರಿ ಎಲ್ಲರೂ. 3 ಬ್ರಕೆಟ್ -1 ಬಾಗಲೇ m1 plus m2 ಅಂದರೆ 2 ಪ್ಲಸ್ 3, 2 ಪ್ಲಸ್ 3. ಇನ್ನು ಎರಡನೇ ನಿರ್ದೇಶಾಂಕ m1 into y2, m1 2 ಇದೆ, y2 -3 ಇದೆ, 2 ಇಂಟು -3 ಪ್ಲಸ್ m2 3 into bracket y1, y1 ಅಂದರೆ 7 ಇಂಟು 7 ಬಾಗಲೇ m1 plus m2 ಅಂದರೆ 2 ಪ್ಲಸ್ 3 ಅಂತಕ್ಕಂಥದ್ದನ್ನು ನೋಡ್ತೀವಿ. 2 ನಾಲ್ಕಲೇ ನಿಮ್ಗೆ ಎಷ್ಟಾಗ್ತದೆ? 8 ಆಗ್ತದೆ ನೋಡಿರಿ. 8 ಮೈನಸ್ 3 ಬಾಗಲೇ 2 3 ಕೂಡಿಸಿದ್ರೆ ಎಷ್ಟು? 5 ಅಲ್ಲ. ಆಮೇಲೆ -6 21 ಬಾಗಲೇ ಎಷ್ಟು? 5, 2 3 5. 8ರಾಗ 3 ಹೋದರೆ ಎಷ್ಟು ಬರ್ತದೆ? 5 ಬರ್ತದೆ. 5 ಬಾಗಲೇ 5 ಮೊದಲನೇದು. ಎರಡನೇ ನಿರ್ದೇಶಾಂಕದ ಬೆಲೆ 21ರಾಗ 6 ಕಳೆದ್ರೆ 15. 15ಕ್ಕೆ ನೀವು ಎಷ್ಟಲ್ಲೇ ಭಾಗಿಸ್ಬೇಕಿಲ್ಲಿ? 5ರಿಂದ ಭಾಗಿಸ್ಬೇಕು. 5 5 ಕ್ಯಾನ್ಸಲ್ ಆಯ್ತು, 1 ಬಂತು. 5 1 5 3. ಇದು ಕೂಡ ನಿಮಗೆ ಈ ಹಿಂದೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದೇ ಇದೆ, ರಿಪೀಟೆಡ್ ಕ್ವಶನ್ ಅದ. ಬಿಡಿಸಿದ್ರಲ್ಲ ಎಲ್ಲರೂ? ಸರಿ, ಮುಂದಿನ ಒಂದು ಪ್ರಶ್ನೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗೈತಿ. 3 ಶೃಂಗ ಬಿಂದುಗಳನ್ನು ಕೊಟ್ಟಿದ್ದಾರೆ. ಈಗ ನಿಮಗೊಂದು ಕಚ್ಚಾ ಆಕೃತಿ ಹಾಕೊಳ್ಳೋಣ. ಇದು ABC ತ್ರಿಭುಜ ಅಂದ್ಕೊಳ್ಳೋಣ. ಇದನ್ನು ABC ಅಂತ ಹೆಸರಿಸ್ಕೊಡ್ರಿ. ಎ ಬಿಂದುವಿನ ನಿರ್ದೇಶಾಂಕಗಳು ಏನಿದೆ? 7 -2 ಇದೆ. ಆಮೇಲೆ ಬಿ ಬಿಂದುವಿನ ನಿರ್ದೇಶಾಂಕಗಳು 5 1 ಇದೆ. ಆಮೇಲೆ ಸಿ ಬಿಂದುವಿನ ನಿರ್ದೇಶಾಂಕ ಏನಿದೆ ಅಂದರೆ 1 4 ಇದೆ, 1, 4. ABC ಮೂರು ಶೃಂಗ ಬಿಂದುಗಳನ್ನು ನೋಟ್ ಮಾಡ್ಕೊಂಡ್ವಿ. ಇಲ್ಲಿ ಮೊದಲನೇದು x1 y1, ಇದು x1 y1, ಎರಡನೇದು x2 y2, ಆಮೇಲೆ ಮೂರನೇದು ಏನು ಅಂತಂದರೆ x3 y3 ಇದೆ. ಸೂತ್ರ ಏನು?
ತ್ರಿಭುಜದ ವಿಸ್ತೀರ್ಣಕ್ಕೆ 1 upon 2 into bracket x1 into bracket y2 minus y3, x1 into bracket y2 minus y3 plus x2 into bracket y3 minus y1 plus x3 into bracket y1 minus y2. ಸೂತ್ರವನ್ನು ಸ್ಮರಿಸ್ಕೊಂಡು ಬರೀಬೇಕು. ಈ ಸೂತ್ರದಲ್ಲಿ ಈ ಬೆಲೆಗಳನ್ನು ಆದೇಶಿಸಿ ಸುಲಭೀಕರಣ ಮಾಡಿದರೆ ನಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. So delta equal to 1 by 2 into bracket x1 into bracket x1ನ ಬೆಲೆ ಎಷ್ಟಿದೆ ನೋಡಿ, ಎಷ್ಟಿದೆ? ಏಳಲ್ಲ, ಏಳು into bracket y2 minus y3, y2 minus y3, y2 ಒಂದಿದೆ, y3 ನಾಲ್ಕಿದೆ, 1 ಮೈನಸ್ 4 ಪ್ಲಸ್ x2, x2 ಅಂದರೆ ಐದಿದೆ, ಆಮೇಲೆ y3 minus y1, y3 ನಾಲ್ಕಿದೆ, y1 ಎಷ್ಟಿದೆ? -2 ಇದೆ. ನಾಲ್ಕು ಮೈನಸ್ ಇರೋದ್ರಿಂದ ಅದನ್ನು ಪ್ಲಸ್ ಟು ಮಾಡಬೇಕು, ಯಾಕಂದರೆ ಇಲ್ಲೊಂದು ಮೈನಸ್ ಐತೆ, ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ. ಇನ್ನು ಎಕ್ಸ್ ತ್ರೀದ ಬೆಲೆ, ಎಕ್ಸ್ ತ್ರೀದ ಬೆಲೆ ಒಂದಿದೆ into bracket y1 minus y2, y1 minus 2 ಇದೆ, y2 1 ಇದೆ, -1 ಬರೆಯೋಣ. ಇನ್ನು ಈ ಬ್ರ್ಯಾಕೆಟನ್ನು ಕ್ಲೋಸ್ ಮಾಡಿರಿ. ಇದನ್ನು ಸುಲಭೀಕರಣ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. 1 ಅಪಾನ್ 2 ಹಾಗೇ ಇರಲಿ, ಏಳು ಇಂಟು ಬ್ರಾಕೆಟ್ ಒಂದರಾಗ ನಾಲ್ಕು ಹೋದ್ರೆ -3, ಆಮೇಲೆ ಐದು ಹಾಗೇ ಇರಲಿ, ನಾಲ್ಕರಾಗ ಎರಡು ಕೂಡಿಸಿದ್ರೆ ಆರು, ಆಮೇಲೆ ಒಂದು ಹಾಗೇ ಇರಲಿ, -2 ಮೈನಸ್ 1 ನಮಗೆ ಎಷ್ಟಾಗತ್ತೆ? -3 ಆಗುತ್ತೆ. ಈಗ ನೋಡಿರಿ, 1 ಬೈ 2 ಹಾಗೆ ಇರಲಿ ಹೊರಗಡೆ, ಇದು ಏಳು ಮೂರು ಗುಣಾಕಾರ 21 ಆಗುತ್ತೆ. ಆರು ಐದಲೇ 30 ಪ್ಲಸ್ 30 ಬರಿಬೇಕು, ಆಮೇಲೆ ಪ್ಲಸ್ ಇಂಟು ಮೈನಸ್ ಮೈನಸ್, ಆಮೇಲೆ ಮೂರನ್ನು ಬರಿಬೇಕು. ಈಗ 1 by 2 into bracket 30 minus 24, ಇದು ಪ್ಲಸ್ 30, 21 ಮೂರು ಎರಡು ಚಿಹ್ನೆ ಒಂದು ಅದಾವೆ, ಕೂಡಿಸ್ಕೊರೋದನ್ನ 30 ಮೈನಸ್ 24, 1 by 2 into bracket 30 minus 24, 24 ಎಲ್ಲಿಂದ ಆತಂತ ಗೊತ್ತಾತಲ್ಲ, -21 ಮೈನಸ್ 3 ಮೈನಸ್ 24 ಆಗ್ತೈತಿ, ಪ್ಲಸ್ 30 ಬರ್ತೈತಿ. 1 ಬೈ 2 ಹೊರಗೈತಿ, ಹೊರಗೆ ಇಡ್ಲಾಗ್ಯದ. ಈಗ 1 ಬೈ 2 ಹಂಗೆ ಇರಲಿ, 30ರಾಗ 24 ಕಳೆದ್ರೆ ಎಷ್ಟು ಬರ್ತದೆ? ಆರು. ಆರಕ್ಕೆ 1 ಬೈ 2ಲೆ ಗುಣಿಸಿದ್ರೆ ಎಷ್ಟು ಬಂತು? ಮೂರು ಬಂತು. ಆದ್ದರಿಂದ ಆ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಈಕ್ವಲ್ ಎಷ್ಟು? ಮೂರು ಮಾನಗಳು. ಆದ್ದರಿಂದ ತ್ರಿಭುಜದ ಅಥವಾ ತ್ರಿಭುಜ ಎ ಬಿ ಸಿನ ವಿಸ್ತೀರ್ಣ ಈಕ್ವಲ್ ಟು ಮೂರು ಮಾನಗಳು ಅಥವಾ ಮೂರು ಚದರ್ಮಾನಗಳು, ಮೂರು ಚದರ್ಮಾನಗಳು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ Preparatory 23, ಯಾವುದು ಮಾಡೆಲ್ ಕ್ವಶನ್ ಪೇಪರ್ 23 ಆಯಿತು. Preparatory ನೋಡಿರಿ, 4 7 10 3 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ. 4 7 10 3 ಇದೆ. 4 7 ಆಮೇಲೆ 10 3, 10 3, 4 7 10 3, 10, 3 ಇದೆ. ಇದನ್ನು ಎ ತಗೋರಿ, ಇದನ್ನು ಬಿ ತಗೋರಿ. ಇದರ ಮಧ್ಯಬಿಂದು ಎಮ್ ಕೇಳಿದ್ದಾರೆ. ನೀವು ಮಧ್ಯಬಿಂದು ಸೂತ್ರವನ್ನು ಸ್ಮರಿಸ್ಕೋಬೇಕು. ಇದನ್ನು x1 y1 ಅಂತ ತಗೋಬೇಕು, ಇದನ್ನು x2, y2 ಅಂತ ತಗೋಬೇಕು. ಈ ಎಮ್ ಕೇಳಿದ್ದಾರೆ ನಿಮಗೆ. ಮಧ್ಯಬಿಂದು ಸೂತ್ರವನ್ನು ಸ್ಮರಿಸಿಕೊಂಡು ಬರೀರಿ. M is equal to x1 plus x2 divided by 2. ಮೊದಲನೇ ನಿರ್ದೇಶಾಂಕ. ಎರಡನೇ ನಿರ್ದೇಶಾಂಕ ಏನಾಗ್ತದೆ? Y1 plus y2 divided by 2. Y1 plus y2 divided by 2, ಇದು ಎರಡನೇ ನಿರ್ದೇಶಾಂಕ. ಈಗ x1 plus x2 ಅಂದರೆ x1 plus x2 4 plus 10, 4 plus 10 equal to 4 plus 10 ಬಾಗಲೇ 2. ಆಮೇಲೆ ಮುಂದಿನ ಏನು ಬರ್ತದೆ ನೋಡಿರಿ, y1 plus y2 ಅಂದರೆ 7 ಪ್ಲಸ್ 3 ಬಾಗಲೇ 2, 7 plus 3 divided by 2 ಆಗ್ತದೆ. 10 4 ಕೂಡಿಸಿದ್ರೆ ಎಷ್ಟಾಯಿತು? 14 ಆಯಿತು. 14 ಬಾಗಲೇ 2. 7ಕ್ಕೆ 3 ಕೂಡಿಸಿದ್ರೆ ಎಷ್ಟಾಯಿತು? 10. 10 ಬಾಗಲೇ 2. 14 ಎರಡಲೇ ಭಾಗಿಸಿದ್ರೆ 7, ಆಮೇಲೆ 10ಕ್ಕೆ ಎರಡಲೇ ಭಾಗಿಸಿದ್ರೆ 5 ಬರ್ತದೆ. ಅಂದರೆ 7, 5 ಉತ್ತರ ಆಗ್ತದೆ. ಏನು ಮಧ್ಯಬಿಂದು 7 5 ನಮ್ಗೆ ಎಲ್ಲದ ನೋಡಿ, ಆಪ್ಷನ್ನ ಡಿ ಒಳಗೆ ಕಂಡು ಬರ್ತದೆ. ಇದು ನಮಗೆ ಡಿನಲ್ಲಿ ಪರಿಹಾರ 7 ಮತ್ತು 5 ಕಾಣಿಸ್ತಾ ಇದೆ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡೋಣ. ಮೂರು ಬಿಂದುಗಳನ್ನು ಸೇರಿಸ್ತಕ್ಕಂಥದ್ದು x1 y1, x2 y2 ಮತ್ತು x3 y3. ಶೃಂಗ ಬಿಂದುಗಳಾಗಿ ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. Delta equal to 1/2 into bracket, ಭಾಳಷ್ಟು ಸಲ ಬಳಕೆ ಆಗಿದೆ, ಮತ್ತೊಂದು ಸಲ ಬರೆದು ಬಿಡ್ರಿ. X1 into bracket y2 minus y3 plus x2 into bracket y2 ಆದ ನಂತರ y3, y3 ಆದ ನಂತರ y1, y3 minus y1, next x2 ಆದ ನಂತರ ಪ್ಲಸ್ x3 ಬರೀಬೇಕು, ಆಮೇಲೆ y1 minus y2 ಬರ್ತದೆ. ಇದು ನಮಗೆ ಏನಪ್ಪ ಅಂತಂದ್ರೆ ಸೂತ್ರ, ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ಇರ್ತಕ್ಕಂತಹ ಸ್ಟ್ಯಾಂಡರ್ಡ್ ಸೂತ್ರ ಸ್ಮರಣೆಯಲ್ಲಿ ಇರಬೇಕು. ಇನ್ನು -2 -5 -2 9 ಬಿಂದುಗಳಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿರುವ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ನೋಡಿ, ಎಕ್ಸ್ ಅಕ್ಷದ ಮೇಲೆ ಒಂದು ಪಿ ಬಿಂದು ಅದ. ಎಕ್ಸ್ ಅಕ್ಷದ ಮೇಲಿನ ಪಿ ಬಿಂದು ಅದು ನಿಮಗೆ ಏನಾಗಿರಬೇಕು? ಎಕ್ಸ್ ಅಕ್ಷದ ಮೇಲೆ ಐತೆ ಅಂದರೆ ಎಕ್ಸ್ ನಿರ್ದೇಶಾಂಕ ಇರಬೇಕು, ವೈ ನಿರ್ದೇಶಾಂಕದ ಬೆಲೆ ಏನಿರಬೇಕು? 0 ಇರಬೇಕು. ಅದು ಪಿ ಬಿಂದು P of x, 0 ಆಯಿತು. ನೋಡಿರಿ, ಈ ಎ ಮತ್ತು ಬಿ ಬಿಂದುಗಳಿಂದ ಸಮಾನ ದೂರದೊಳಗೈತೆ ಯಾವುದು? ಪಿ ಬಿಂದು. ದತ್ತಾಂಶದಂತೆ, ದತ್ತಾಂಶ ಏನು ಅಂತಂದ್ರೆ ನಿಮಗೆ PA ದೂರ ಯಾವುದಕ್ಕೆ ಸಮನಾಗಿದೆ? PBಗೆ ಸಮನಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಸ್ಕ್ವೇರ್ ಮಾಡ್ಕೋರಿ, PA square is equal to ಏನು ಬರಿಬೋದು ನಾನು? PB square ಬರಿಬೋದು. ನಾನೀಗ ದೂರದ ಸೂತ್ರವನ್ನು ಹಚ್ಚೋದೇನೆ, ರೂಟ್ ಬರಲ್ಲ ಯಾಕಂದರೆ ಸ್ಕ್ವೇರ್ ಮಾಡ್ಕೊಂಡಿದ್ದೀವಿ. x2 minus x1, y2 minus y1, x2 minus x1 whole square plus y2 minus y1 whole square. PA ನೋಡಿರಿ, ಪಿ ಇಲ್ಲದ ಎ ಇಲ್ಲದ ಪಿ ಎ ಹಿಂಗೆ ಉಲ್ಟಾ ತಗೋರಿ. x2 minus x1 2 minus x bracket square 2 minus x bracket square plus y2 minus y1 ಅಂದರೆ minus 5 minus 0 bracket square, minus 5 minus 0 bracket square equal to P B square ಬರಿಬೇಕಂದ್ರೆ ಇದಕ್ಕೂ ಅಷ್ಟೇ ಪಿ ಸೇಮ್ ಅದ ಬರ್ತದೆ, ಇಲ್ಲಿ ಬಿ ತೊಗೋಬೇಕು. Minus 2 minus x, minus 2 minus x bracket square plus ಏನು ಬರಿಬೇಕು? 9 minus 0 bracket square, 9 minus 0 bracket square. ಈಗ ಏನು ಮಾಡಿರಿ, ಇದನ್ನು ವಿಸ್ತಾರ ಮಾಡಿರಿ. ಎರಡರ ವರ್ಗ 4 plus x square, a square plus b square minus 2 a b. Minus ನಿಮ್ಮ ಸೂತ್ರದೊಳಗೈತೆ, 2 ಎ ಬಿ, ಎರಡು ಗುಂಡ್ಲೆ ಎರಡೂ ಸೂತ್ರದಾಗೈತೆ. ಎ ಅಂದರೆ 2, ಬಿ ಅಂದರೆ ಎಕ್ಸ್, ಎರಡು ಎರಡು ಗುಣಾಕಾರ ಹಾಕಿ 4 ಆಗ್ತದೆ, ಎಕ್ಸ್ ಇಡಬೇಕು. ಅಂದರೆ ಮೈನಸ್ 4 ಎಕ್ಸ್, 2 a b minus 5ರ ವರ್ಗ ಇದು ಪ್ಲಸ್ ಬ್ರಕೆಟ್ ಪ್ಲಸ್ ಬ್ರಕೆಟ್ ಮೈನಸ್ 5ರ ವರ್ಗ ಅಂದಂಗೆ ಇದನ್ನು ಮೈನಸ್ 5ರ ವರ್ಗ ಇಡೋಣ. ಇಲ್ಲಿದು ಮೈನಸ್ ಸೈನ್ ಹೊರಗೆ ತೆಗೆದ್ರೆ ಅಂದ್ರೆ ಇಲ್ಲಿ ನೋಡಿ, ಮೈನಸ್ ಹೊರಗೆ ತೆಗೆದ್ರೆ ಅಂದ್ರೆ ಈ ಮೈನಸ್ ಹೊರಗೆ ತೆಗೆದ್ರೆ ಅಂದ್ರೆ 2 ಪ್ಲಸ್ ಎಕ್ಸ್ ಆಗ್ತೈತೆ, ಹೌದಾ? ಮ್ಯಾಲೆ ಸ್ಕ್ವೇರ್ ಇರ್ತೈತಿ, ಇದು ಸ್ಕ್ವೇರ್ ಎರಡಕ್ಕೂ ಅಪ್ಲೈ ಮಾಡ್ಕೊಂಡ್ರೆ ಮೈನಸ್ ಸ್ಕ್ವೇರ್ ಇದು ಹೋಗ್ಬಿಡ್ತದೆ. ಅಂದರೆ ಈ ಮೈನಸ್ ಸೈನ್ ಹೊರಗೆ ತೆಗೆದಾಗ ಮೈನಸ್ ಚಿಹ್ನೆ ಬಿಟ್ಬಿಡ್ರಿ, 2 ಪ್ಲಸ್ ಎಕ್ಸ್ ಬ್ರಕೆಟ್ ಸ್ಕ್ವೇರ್ ಬರ್ತದ ಅನ್ನೋದನ್ನು ತಲೆಯಲ್ಲಿ ಇಟ್ಕೊ. 9 ಮೈನಸ್ 0 ಅಂದರೆ 9, 9 ಬ್ರಕೆಟ್ ಸ್ಕ್ವೇರ್ ಮಾಡಬೇಕು. ಇನ್ನು ಇದನ್ನು ಸುಲಭೀಕರಣ ಮಾಡಬೇಕು. 4 plus x square, 4 plus x square minus 4x minus 5 bracket square ಅಂದರೆ ಎಷ್ಟು ಬಂತು? ಪ್ಲಸ್ 25 ಬರ್ತದ. ಈಕ್ವಲ್ ಟು ಎರಡರ ವರ್ಗ 4 plus x square, a square plus b square plus 2 a b ಅಂದರೆ 4 ಎಕ್ಸ್ ಪ್ಲಸ್ 4 ಎಕ್ಸ್ ಪ್ಲಸ್ 9ರ ವರ್ಗ ಎಷ್ಟಾಗ್ಯದ? 81 ಆಗಿದೆ. ಈಗ ಇದನ್ನು ಸುಲಭೀಕರಣ ಮಾಡೋ ಕೆಲಸ ಮಾಡ್ಕೊಳ್ಳೋಣ ನೋಡಿರಿ. ಈಗ ನಾವು ಏನು ಮಾಡಬೇಕು? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರನ್ನು ಎರಡು ಕಡೆ ಹೊಡೆದು ಹಾಕ್ಬೋದು. ಈ ಎಕ್ಸ್ ಸ್ಕ್ವೇರನ್ನು ಈ ಎಕ್ಸ್ ಸ್ಕ್ವೇರನ್ನು ಹೊಡೆದು ಹಾಕ್ರಿ. 25 4 ಕೂಡಿಸಿದ್ರೆ 29, 29 ಮೈನಸ್ 4 ಎಕ್ಸ್ ಏನು? Minus 4 x plus 4 x cancel ಆಗೋದಿಲ್ಲ. ಒಂದ ಕಡೆ ಇದ್ದಾಗ ಚಿಹ್ನೆ ವಿರುದ್ಧ ಇದ್ದರೆ ಕ್ಯಾನ್ಸಲ್ ಆಗ್ತಾವೆ. ಸದ್ಯಕ್ಕೆ ಅದು ಕ್ಯಾನ್ಸಲ್ ಆಗೋದ್ರೆ ಇದನ್ನ ಕ್ಯಾನ್ಸಲ್ ಮಾಡಬೇಡ್ರಿ. ಚಿಹ್ನೆಗಳು ಒಂದೇ ಇದ್ದು ವಿರುದ್ಧ ಬದಿಗಿದ್ರೆ ಕ್ಯಾನ್ಸಲ್ ಆಗ್ತಾವೆ. ಚಿಹ್ನೆಗಳ ವಿರುದ್ಧ ಇದ್ದು ಒಂದೇ ಬದಿಗಿದ್ರೂ ಕೂಡ ಕ್ಯಾನ್ಸಲ್ ಆಗ್ತಾವೆ. ಚಿಹ್ನೆಗಳು ಒಂದೇ ಇದ್ದು ವಿರುದ್ಧ ಬದಿಗಿರಬೇಕು, ಇಲ್ಲ ಚಿಹ್ನೆ ವಿರುದ್ಧ ಇದ್ದು ಒಂದೇ ಬದಿಗಿರಬೇಕು. ಈಗ ನೋಡ್ರಿ, ಚಿಹ್ನೆಗಳು ಒಂದೇ ಇಲ್ಲವು, ಇದು ಮೈನಸ್ 4 ಎಕ್ಸ್ ಐತಿ, ಪ್ಲಸ್ 4 ಎಕ್ಸ್ ಐತಿ, ಕ್ಯಾನ್ಸಲ್ ಮಾಡೋಕೆ ಬರೋದಿಲ್ಲ. ಈಗ ಏನು ಮಾಡ್ರಿ, 25 ಪ್ಲಸ್ 4 29 ಆಗ್ತದೆ. 29 ಮೈನಸ್ 4 ಎಕ್ಸ್ ಬರೀ ನೋಡ್ರಿ, 29 ಮೈನಸ್ 4 ಎಕ್ಸ್. ಸ್ವಲ್ಪ ಇಲ್ಲಿ ಪ್ಲೇಸ್ ಇಲ್ಲಿ ಮ್ಯಾನೇಜ್ ಆಗಲಿಲ್ಲ, ಇದ್ರೊಳಗೆ ಅಡ್ಜಸ್ಟ್ ಮಾಡ್ತೇನೆ ನೋಡ್ರಿ. ಈಗ ನೋಡ್ರಿ ಏನು ಬರಿಬೋದು, 25 ಪ್ಲಸ್ 4 29, 29 ಮೈನಸ್ ಎಷ್ಟು 4 ಎಕ್ಸ್ ಆಯ್ತು ಇಲ್ಲಿ. 29 ಮೈನಸ್ 4 x equal to ಏನು ಬರಿಬೋದು ಅಂದ್ರೆ 81 ಅದ, 81 plus 4 85, 85 plus 4 x, 85 plus 4 x. ಈಗ ಏನು ಮಾಡಿರಿ, ಈ ಮೈನಸ್ 4 ಎಕ್ಸ್ ಆ ಕಡೆ ಪಕ್ಷಾಂತರ ಮಾಡಿರಿ, 85 ಈ ಕಡೆ ತೊಗೊಂಡು 29 ಮೈನಸ್ 85 equal to 4 x plus 4 x. 4 ಎಕ್ಸ್ಗೆ 4 X ಕೂಡಿಸಿದ್ರೆ ಎಷ್ಟಾಯ್ತು? 8 ಎಕ್ಸ್ ಆಯ್ತು. 85ಕ್ಕೆ 29 ಕೂಡಿಸ್ರಿ, ಸಾರಿ ಕಳೀರಿ, ಈ ಡಿಫ್ರೆನ್ಸ್ ತೊಗೋಬೇಕಲ್ಲ. 8 x is equal to 85 29 difference ಹೇಳ್ರಿ.
85ರಾಗ 29 ಕಳೆದು ಹೇಳ್ರಿ, ಎಷ್ಟೊತ್ತದ? 85ರಾಗ 29 ಕಳ್ಯಾಕೆ ಬರುವಲ್ತು. 54 6 6 56. ಚಿಹ್ನೆ ಏನು ಬರಿತೀರಿ? ಮೈನಸ್ ಬರಿತೀರಲ್ಲ, ಈ 8 ಕಡೆ ಕಳಿಸ್ರಿ. ಮೈನಸ್ 56 ಬಾಗ್ಲೆ 8 ಈಕ್ವಲ್ ಟು ಎಷ್ಟಾಯ್ತು? ಎಕ್ಸ್ ಆಯ್ತು. ಅಂದರೆ ಇದರ ಅರ್ಥ ಎಕ್ಸ್ is equal to ಎಷ್ಟು? 8 ಒಂದಲೇ 8 ಏಳೆ ಮೈನಸ್ 7 ಬಂತ ಇಲ್ಲ. ಆದ್ದರಿಂದ ಪಿ ಬಿಂದುವಿನ ನಿರ್ದೇಶಾಂಕ. ಆದ್ದರಿಂದ ನಮ್ಮ ತೀರ್ಮಾನ ಪರಿಹಾರ ಏನು? ಪಿ ಈಕ್ವಲ್ ಟು, ಆದ್ದರಿಂದ P equal to x comma 0 ಅದ, ಎಕ್ಸ್ ಬೆಲೆ ಮೈನಸ್ 7 ಅದ, ಮೈನಸ್ 7 0 ನಮಗೇನಾಗ್ತದ? ಪರಿಹಾರ ಆಗ್ತದೆ. ಮೈನಸ್ 7, 0. ಸರಿ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. -2 -2 5 12 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3 4ರ ಅನುಪಾತದಲ್ಲಿ ವಿಭಾಗಿಸುವ ಎ ಬಿ ಮೇಲಿನ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ನೇರವಾಗಿ ಭಾಗ ಪ್ರಮಾಣ ಸೂತ್ರ ಹಚ್ಚೋದೈತಿ. ಇದು ಎ ಶೃಂಗ -2, -2, ಇನ್ನೊಂದು ಬಿ ಶೃಂಗ 5, ಎಷ್ಟು 12, ಆಮೇಲೆ 3 4, ಇದು 3 ಭಾಗ, ಆಮೇಲೆ ಇದೆಷ್ಟು 4 ಭಾಗ, 3 4. ಈ ರೀತಿಯಾಗಿ ಪಿ ಅಂತಕ್ಕಂಥ ಒಂದು ಬಿಂದು ಇದ್ದದ್ದು ಇದನ್ನು ವಿಭಾಗಿಸ್ತಾ ಇದೆ. ಪಿಯ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಇಲ್ಲಿ ಇದು x1, y1, ಇದೇನಾಗ್ತದೆ ಅಂದರೆ x2, y2 ಆಗ್ತದೆ. ಇಲ್ಲೇ m1, ಆಮೇಲೆ ಇದೇನಾಗ್ತದೆ m2, ಇದು 4 ಆಗ್ತದೆ. ಹೌದಾ? ಈಗ P of x y is equal to ಭಾಗ ಪ್ರಮಾಣ ಸೂತ್ರವನ್ನು ಬರ್ಕೊಳ್ಳೋಣ. P of x comma y is equal to m1 x2. ಒಂದು ವೇಳೆ ನೀವು ಇಲ್ಲಿ m2 ತೊಗೊಂಡ್ರೆ ಅಂದರೆ ಅದಕ್ಕೆ x1 ತೊಗೋಬೇಕು ಮೊದಲ. m1 x2 plus m2 x1 divided by m1 plus m2, m1 plus m2. Next m1 y2, m1 y2 plus m2 y1 divided by m1 plus m2, m1 plus m2. ಸರಿನಾ? m1 y2 plus m2 y1 divide by m1 plus m2. ಈಗ ಏನಾಗ್ತದೆ ನೋಡ್ರಿ ಮುಂದೆ. P of x comma y is equal to P of x y is equal to m1 y2, m1 3 ಇದೆ, ಸಾರಿ m1 x2, x2 ಬೆಲೆ 5 plus m2 x1, m2 4 ಇದೆ, ಇಂಟು x1, x1 ಅಂದರೆ ಎಷ್ಟಿದೆ ನೋಡ್ರಿ, -2 ಇದೆ, divided by m1 plus m2 ಅಂದರೆ 3 ಪ್ಲಸ್ ಎಷ್ಟು 4 ಆಗ್ತದೆ. ಮುಂದಿನ ಒಂದು ಹಂತದಲ್ಲಿ m1 y2, m1 3, y2 ಎಷ್ಟಿದೆ 12 ಇದೆ, ಪ್ಲಸ್ m2 4 into y1, y1 ಎಷ್ಟಿದೆ -2 ಇದೆ, -2 divided by m1 plus m2, 3 plus ಎಷ್ಟು 4, 3 ಪ್ಲಸ್ 4.
ಅರ್ಥ ಆಯ್ತಾ ಎಷ್ಟು? ಸರಿ, ಇನ್ನು P of X Y is equal to P of X comma Y is equal to ಏನು ಬರೀಬೇಕು ನಾವೀಗ ನೋಡ್ರಿ. 5 3 15, 4 2 8, ಅದ್ರ ಚಿಹ್ನೆ ಮೈನಸ್ ಆಕತ್ತೆ. 15 ಮೈನಸ್ 8 ಬಾಗ್ಲೆ 7, 4 3 ಕೂಡಿಸಿದ್ರೆ 7 ಬರ್ತದೆ. ಇನ್ನು 12 3 36 ಮೈನಸ್ 8, 36 ಮೈನಸ್ 8, 36 ಮೈನಸ್ 8 ಸರಿ ಐತಲ್ಲ? 36 ಮೈನಸ್ 8 ನೋಡ್ರಿ, 36 ಮೈನಸ್ 8 ಸರಿ. M2 Y1 ಅಷ್ಟೇ ಬರ್ತೈತಿ. M2 4 ಅದ, Y1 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 ಎಷ್ಟದ? -2 ಅದ. ಸರಿ, X1 ಅದು -2 ಅದ. ಸೊ ಹಾಗಾಗಿ ಎರಡು ಆ ಪೊಸಿಷನ್ದ ಕರೆಕ್ಟ್ ಬಂದಿದೆ, ಅಷ್ಟೇ ಬಂದಿದ್ದು. ಸರಿ, 15ರಾಗ 8 ಹೋದ್ರೆ ಎಷ್ಟು? 7, 7 ಬಾಗ್ಲೆ 7. ಆಮೇಲೆ 36ದಾಗ 8 ಉಳಿದು 8 ಹೋದ್ರೆ 28 ಬಾಗ್ಲೆ 7. ಕಟ್ತಾ ಹೊಡೀರಿ, 1 ಮತ್ತು 4, 7 4 28 ಆಗ್ತದೆ. ಹಾಗಾಗಿ P of X comma Y is equal to 1, 4 ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಅರ್ಥ ಆಯ್ತಲ್ಲ ಎಲ್ರಿಗೂ? ಬಿಡಿಸಿದ್ರಿ? ಸರಿ, ಮುಂದಿನ ಒಂದು ಪ್ರಶ್ನೆ ಏಪ್ರಿಲ್ 23, ಇದನ್ನು ನೆಕ್ಸ್ಟಿಗೆ ಮುಂದುವರ್ಸೋಣ.